ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು ಎಪಿಡರ್ಮಿಸ್ ಅಂದರೆ ಅದರಲ್ಲಿ outer epidermis and then epidermal cells ಹೇಗೆ ಕಾರ್ಕ್ ಅಂದರೆ ತೊಗಟೆಯಾಗಿ ಒಂದು ಸಸ್ಯದ ಎಪಿಡರ್ಮಲ್ ಸೆಲ್ ತೊಗಟೆಯಾಗಿ ಕನ್ವರ್ಟ್ ಆಗುತ್ತೆ ಅದನ್ನು ತಿಳ್ಕೊಂಡಿದ್ವಿ. ಆ್ಯಂಡ್ ಅದರದ್ದು ಒಂದು ಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ಪ್ರೊಟೆಕ್ಟಿವ್ ರಕ್ಷಣಾ ಅಂಗಾಂಶ ಅಂದರೆ ತೊಗಟೆ ಇದ್ದಿದ್ದು ಕಾರ್ಕ್ ಸೆಲ್ಸ್ ನೋಡಿ ಈ ರೀತಿ ತಿಕ್ಕಾಗಿರುತ್ತೆ ಈ ಥರ ಒತ್ತೊತ್ತಾಗಿ. ಆ್ಯಂಡ್ ರಪ್ಚೂರ್ಡ್ ಎಪಿಡರ್ಮಿಸ್ ಅಂದರೆ ಈ ಹೊರಭಾಗದಲ್ಲಿ ಛಿದ್ರಗೊಂಡಿರುವಂತಹ ಎಪಿಡರ್ಮಿಸ್, ಈ ಚಕ್ಕೆ ಮರದ ತೊಗಟೆ ಅಥವಾ ಅದರ ಚಕ್ಕೆ ಮೇಲ್ಭಾಗದಲ್ಲಿ ಈ ರೀತಿ ಛಿದ್ರಗೊಂಡಿರುತ್ತೆ ಅಲ್ವಾ, ಅಬ್ರೆ ತುಂಡು ತುಂಡಾಗಿ ಸ್ವಲ್ಪ ಚಕ್ಕೆ ಎಲ್ಲ ಒಡೆದು ಒಡೆದುಕೊಂಡಾಗೆ ತೊಗಟೆ ಭಾಗ ಛಿದ್ರವಾಗಿರುವಂಥದ್ದು. ಅಂದರೆ ಎಪಿಡರ್ಮಿಸ್ ಅಂದರೆ ಹೊರಪದರನೇ, ಅಂದರೆ ಮರದ ಅಥವಾ ಮರದ ತೊಗಟೆಯ ಭಾಗ, ಅಂದರೆ ಮರದ ತೊಗಟೆಯ ಹೊರಪದರವಾದಂಥ ಎಪಿಡರ್ಮಿಸ್ ರಪ್ಚೂರ್ಡ್ ಆಗಿರೋದು, ಛಿದ್ರಗೊಂಡಿರುವಂತಹ ಎಪಿಡರ್ಮಿಸ್. ಇದು how the epidermal cells converted into cork ಅಂದರೆ ಅದು ಅಡಲ್ಟ್ಸ್ ಆದಾಗ ಅಂದರೆ ಪ್ರೌಢಾವಸ್ಥೆಗೆ ಬಂದ ನಂತರ ಅನದರ್ ಪರ್ಮನೆಂಟ್ ಟಿಶ್ಯೂ ಆದಂಥ ಎಪಿಡರ್ಮಲ್ ಸೆಲ್ಸು ಯಾವ ರೀತಿ ಪರ್ಮನೆಂಟ್ ಕಾರ್ಕ್ ಆಗಿ ಅಂದರೆ ತೊಗಟೆಯಾಗಿ ಬದಲಾಗುತ್ತೆ ಅನ್ನೋದಕ್ಕೊಂದು structure. Okay, see next six point two point two complex permanent tissue. Simple permanent ಟಿಶ್ಯೂಸ್ನಲ್ಲಿ ಯಾವ್ಯಾವುದು ಸಿಂಪಲ್ ಪರ್ಮನೆಂಟ್ ಟಿಶ್ಯೂಸ್ ಇದೆ ಅದೆಲ್ಲ ತಿಳ್ಕೊಂಡ್ರಿ. ಅದರಲ್ಲಿ ಪ್ಯಾರನ್ಕೈಮಾ, ಕೋಲನ್ಕೈಮಾ ಆ್ಯಂಡ್ ಸ್ಕ್ಲೀರನ್ಕೈಮಾ, ಇದು ಮೂರು simple permanent tissues. And see next complex permanent tissues ಅಂದರೆ ಸಂಕೀರ್ಣ ಶಾಶ್ವತ. ಕಾಂಪ್ಲೆಕ್ಸ್ ಅಂದರೆ ದೊಡ್ಡದಾದಂಥದ್ದು, ಸಂಕೀರ್ಣವಾದಂಥದ್ದು, ಸಂಕೀರ್ಣ ಶಾಶ್ವತ ಅಂಗಾಂಶ ಅಂತೇಳಿ ಕರೀತಾರೆ. The different types of tissues we have discussed until now are all made of one type of cells. ನಾವು ಇಲ್ಲಿವರೆಗೆ ಏನು the different type of tissue we have discussed, ಬೇರೆ ಬೇರೆ ವಿಧದ until now are all made of one type of cells. ಇದುವರೆಗೂ ನಾವು ಏನು ಚರ್ಚಿಸಿದ ವಿವಿಧ ರೀತಿಯ ಅಂಗಾಂಶಗಳಲ್ಲಿ ಪರಸ್ಪರ ಒಂದೇ ರೀತಿಯಂತೆ ಕಾಣುವ ಒಂದು ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಂತಹ ಅಂಗಾಂಶಗಳನ್ನು ನಾವು ಓದಿದ್ವಿ ಅಲ್ವಾ.
Different type of tissues we have discussed until now all are made up of. ಬೇರೆ ಬೇರೆ ವಿಧದ ಅಂಗಾಂಶಗಳಿದ್ದರೂ ಅವೆಲ್ಲವೂ ಒಂದೇ ಒಂದು, all are made up of one type of cell, ಒಂದೇ ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಿತ್ತು. ಆ ರೀತಿಯಾದಂಥ ಅಂಗಾಂಶಗಳ ಬಗ್ಗೆ ತಿಳ್ಕೊಂಡಿದ್ವಿ. Which look like each other, ಅಂದರೆ ಅವೆಲ್ಲವೂ ಒಂದೇ ಜೀವಕೋಶಗಳಿಂದ ಮಾಡಲ್ಪಟ್ಟಿದ್ದು, ಒಂದೇ ರೀತಿ ಒಂದೇ ವಿಧದ ಜೀವಕೋಶಗಳಾಗಿದ್ದು ನೋಡೋದಕ್ಕೆ ಒಂದೇ ಥರನಾದಂತಹ, they look like each other, ಒಂದಕ್ಕೊಂದು ನೋಡೋದಕ್ಕೆ ಒಂದೇ ಥರ ಇದ್ವು. Such tissues are called simple permanent tissue. ಅಂತಹ ಆ ರೀತಿಯಾದಂತಹ ಅಂಗಾಂಶಗಳನ್ನು ಏನು ಒಂದೇ ವಿಧದ ನೋಡೋದಕ್ಕೆ ಒಂದೇ ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಂಥ ಅಂಗಾಂಶಗಳನ್ನು ನಾವು ಏನಂತ ಕರೆದ್ವಿ? The type of tissue are called simple permanent tissue, ಸರಳ ಶಾಶ್ವತ ಅಂಗಾಂಶ ಅಂತೇಳಿ ಕರೆದ್ವಿ. Yet another type of permanent tissue is complex tissue. Permanent ಟಿಶ್ಯೂನಲ್ಲೇ two types, plant ಟಿಶ್ಯೂನಲ್ಲಿ ಎರಡು, ಒಂದು ಪರ್ಮನೆಂಟ್ ಟಿಶ್ಯೂ, ಒಂದು ಸಾರಿ ಒಂದು ಮೆರಿಸ್ಟಮ್ಯಾಟಿಕ್ ಟಿಶ್ಯೂ, ಒಂದು ಪರ್ಮನೆಂಟ್ ಟಿಶ್ಯೂ. ಆ ಪರ್ಮನೆಂಟ್ ಟಿಶ್ಯೂನಲ್ಲಿ ಟೂ ಟೈಪ್ಸ್, ಒಂದು ಸಿಂಪಲ್ ಪರ್ಮನೆಂಟ್ ಟಿಶ್ಯೂ, ಒಂದು ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂ. ಅರ್ಥ ಆಗ್ತಿದೆಯಾ? ಕನ್ಫ್ಯೂಷನ್ ಮಾಡ್ಕೊಬಿಡಿ, ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಅದು ಒಂದು ಚಾರ್ಟ್ ಥರ ಮಾಡ್ಕೊಂಡು ಬನ್ನಿ, ಲಾಸ್ಟಲ್ಲಿ ಅದು ಮಾಡಿಸೋಣ, ಟೆಕ್ಸ್ಟ್ ಬುಕ್ಕಲ್ಲೂ ಇದೆ. ಈಗ ಸರಳ ಶಾಶ್ವತ ಅಂಗಾಂಶ ಆಯಿತು. ಎಟ್ ಅನದರ್ ಇನ್ನೊಂದು ವಿಧದ ಅಂಗಾಂಶ ಅಂದರೆ ಅದು ಸಂಕೀರ್ಣ ಶಾಶ್ವತ ಅಂಗಾಂಶ. ಏನು ನೋಡೋಣ ಇಲ್ಲಿಂದ. Complex tissues are made of more than one type of cells. ಏನು ಸಂಕೀರ್ಣ ಶಾಶ್ವತ ಅಂಗಾಂಶವು are made of more than one type, ಒಂದಕ್ಕಿಂತ ಹೆಚ್ಚು ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಿರುತ್ತೆ. ಸಿಂಪಲ್ ಪರ್ಮನೆಂಟ್ ಟಿಶ್ಯೂ ಇಲ್ಲೇ ಹೇಳ್ಬಿಟ್ಟಿದ್ದಾರೆ, all are made up of one type of, ನೋಡಿ one type of cells. Simple permanent tissue are made up of what? One type of. ಅದೇ complex tissues are made of more than one type, ಒಂದಕ್ಕಿಂತ ಹೆಚ್ಚು ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಿರುತ್ತೆ ಅಷ್ಟೇ. ಅರ್ಥ ಆಯ್ತಾ? ಜೀವಕೋಶಗಳಾಗಿದೆ. All these cells coordinate to perform a common function. ಆದರೆ ಈ ಎಲ್ಲ ಜೀವಕೋಶಗಳು ಸಮನ್ವಯ ಸಾಧಿಸಿ ಒಂದು ಸಾಮಾನ್ಯ ಕಾರ್ಯವನ್ನು ನಿರ್ವಹಿಸುತ್ತೆ. ಬೇರೆ ಬೇರೆ ವಿಧದ ಜೀವಕೋಶಗಳು, more than one type of cells ಇದ್ರು, ಒಂದಕ್ಕಿಂತ ಹೆಚ್ಚು ಎಲ್ಲ ವಿಧದ ಸಾ ಒಂದಕ್ಕಿಂತ ಹೆಚ್ಚು ವಿಧದ ಜೀವಕೋಶಗಳಿದ್ರು ಇದು ಏನು ಮಾಡುತ್ತೆ? ಆಲ್ these cells, ಈ ಎಲ್ಲ ಜೀವಕೋಶಗಳು coordinate to perform common function. ಏನು ಸಾಮಾನ್ಯ ಸಮನ್ವಯವನ್ನು ಸಾಮಾನ್ಯ ಕಾರ್ಯವನ್ನು ಎಲ್ಲ ಜೀವಕೋಶಗಳು ಏನು ಮಾಡುತ್ತೆ? ಒಂದೇ ಥರದ ಸಾಮಾನ್ಯ ಕಾರ್ಯವನ್ನು ನಿರ್ವಹಿಸುತ್ತಂತೆ. Xylem and phloem are example of such complex tissues. ಏನು ಕ್ಸೈಲಮ್ ಮತ್ತು ಫ್ಲೋಯಮ್ ಯಾವುದು ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಗೆ ಉದಾಹರಣೆ ಯಾವುದು?
Xylem and phloem are the example of complex permanent tissues. Xylem and phloem are example of complex tissues. They are both conducting tissues and constitute a vascular bundle. ಏನು ಈ ಎರಡು, they are both conducting, ಈ xylem and phloem ಈ ಎರಡು ಏನು, ಅವೆರಡು ಅಂಗಾಂಶಗಳು ಒಟ್ಟಾಗಿ ನಾಳಕುಚ್ಚಗಳನ್ನು ಅಥವಾ ವಾಹಕ ಅಂಗಾಂಶಗಳು ಅಥವಾ ನಾಳಕುಚ್ಚಗಳಿಂದ ಮಾಡಲ್ಪಟ್ಟಿರುತ್ತೆ. Such are conducting the tissues are constitute a vascular bundle. Vascular or conductive tissue is distinctive features of complex plants. ನಾನು ಈ ಸಂಕೀರ್ಣ ಅಂಗಾಂಶಗಳಲ್ಲಿ ಈ ಯಾವ ರೀತಿ ಕಂಡಕ್ಟಿಂಗ್, ವ್ಯಾಸ್ಕುಲರ್ ಅಂದರೆ ವಾಹಕ ಅಂಗಾಂಶಗಳು ಅಂತೇಳಿ, ವ್ಯಾಸ್ಕುಲರ್ ಬಂಡಲ್ಸ್ ಅಂದರೆ ಅಂದರೆ ಕ್ಸೈಲಮ್ ಮತ್ತು ಫ್ಲೋಯಮ್ನ ವ್ಯಾಸ್ಕುಲರ್ ಬಂಡಲ್ಸ್ ಅಂತಲೂ ಕರೀತಾರೆ. ಅರ್ಥ ಆಯ್ತಾ? ವ್ಯಾಸ್ಕುಲರ್ ಬಂಡಲ್ಸ್ ಯಾವುದು ಅಂದರೆ ವಾಹಕ ಅಂಗಾಂಶಗಳು. Which are name the vascular bundles in plants ಅಂತ ಕೇಳಿದ್ರೆ ಕ್ಸೈಲಮ್ ಆ್ಯಂಡ್ ಫ್ಲೋಯಮ್ ಅಂತ ಹೇಳ್ಬೇಕು ನೀವು. ಸಸ್ಯದ ವಾಹಕ ಅಂಗಾಂಶಗಳು ಅಂತ ಯಾವುದನ್ನು ಕರೆಯೋದು? ಕ್ಸೈಲಮ್ ಮತ್ತು ಫ್ಲೋಯಮ್. ಸೊ ಇವು the both conducting tissue, ಈ ಎರಡು ಅಂಗಾಂಶಗಳು ಕಾನ್ಸ್ಟಿಟ್ಯೂಟ್ ವ್ಯಾಸ್ಕುಲರ್ ಬಂಡಲ್, ವಾಹಕ ಅಂಗಾಂಶಗಳಾಗಿದ್ದು vascular or conducting tissue is distinctive features of the complex plants. ಏನು ಈ ವಾಹಕ ಅಂಗಾಂಶಗಳು ಅಥವಾ ನಾಳಕುಚ್ಚಗಳು ಅಂತೇಳಿ ಕರೀತಾರೆ ಕಂಡಕ್ಟಿಂಗ್ ಟಿಶ್ಯೂ ಅಂದರೆ. ಮೇಲ್ಮಟ್ಟದ ಸಸ್ಯಗಳ ಕಾಂಪ್ಲೆಕ್ಸ್ ಪ್ಲಾಂಟ್ಸ್ ಅಂದರೆ ಮೇಲ್ಮಟ್ಟದ ಅಂದರೆ ದೊಡ್ಡ ದೊಡ್ಡ ಮರಗಳು, ವಿವಿಧ ರೀತಿಯ ಸಸ್ಯಗಳು, ಆ ದೊಡ್ಡ ದೊಡ್ಡ ಸಸ್ಯಗಳ ಮೇಲ್ಮಟ್ಟದ ಸಸ್ಯಗಳ ವಿಶಿಷ್ಟ ಲಕ್ಷಣವಾಗಿದೆ ಯಾವುದು? ಈ ಕ್ಸೈಲಮ್ ಮತ್ತು ಫ್ಲೋಯಮ್ ಅನ್ನೋದು. These are conducting distinctive features of complex plants. ಈ ವ್ಯಾಸ್ಕುಲರ್ ಬಂಡಲ್ಸ್ ನಾಳಕುಚ್ಚಗಳು ಮೇಲ್ಮಟ್ಟದ ಸಸ್ಯಗಳಲ್ಲಿ ಒಂದು ವಿಧದ ವಿಶಿಷ್ಟವಾದ ಏನು ಲಕ್ಷಣವನ್ನು ಹೊಂದಿರುತ್ತೆ. One that has made possible their survival in the terrestrial environment. ಅದೇ ರೀತಿ ಭೂಮಂಡಲದಲ್ಲಿ, ಟೆರೆಸ್ಟ್ರಿಯಲ್ ಭೂಮಿಯ ಮೇಲೆ, ಟೆ ಭೂಮಂಡಲದಲ್ಲಿ ಅವುಗಳು ಬದುಕುಳಿಯಲು ಸಾಧ್ಯವಾಗುವಂತೆ ಮಾಡಿದೆ. ಅಂದರೆ one of that made possible to survival the terrestrial environment. ಭೂಮಂಡಲದಲ್ಲಿ ಈ ರೀತಿಯಾದ ಸಸ್ಯಗಳು, ಮೇಲ್ಮಟ್ಟದ ಸಸ್ಯಗಳಾದಂಥ ದೊಡ್ಡ ದೊಡ್ಡ ಮರಗಳು, ವಿವಿಧ ರೀತಿಯ ಸಸ್ಯವರ್ಗಗಳು ಭೂಮಿ ಮೇಲೆ ಬದುಕುಳಿಯೋದಕ್ಕೆ ಕಾರಣವಾಗಿರೋದು ಯಾವುದು? ಈ vascular bundles means xylem and phloem. In figure six point three showing a section of stem, can you see different types of cells in vascular bundle?
ಆರು ಪಾಯಿಂಟ್ ಮೂರು ಚಿತ್ರದಲ್ಲಿ ತೋರಿಸಿರುವಂತೆ can you see different types of cells in vascular bundle. ಇನ್ನು ಸೆಕ್ಷನ್ ಆಫ್ ಸ್ಟೆಮ್, ಕಾಂಡದ ಚಿತ್ರ, ಸೆಕ್ಷನ್ ಅಡ್ಡ ಸೀಳಿಕೆಯ ಭಾಗದಲ್ಲಿ ಕಂಡುಬರುವಂತಹ ಟೈಪ್ಸ್. ಇಲ್ಲಿ ನೋಡಿ ವ್ಯಾಸ್ಕುಲರ್ ಬಂಡಲ್ಸ್, ಇದರಲ್ಲಿ ನೋಡಿ ಇದು ಇದು ಕ್ಸೈಲಮ್, ಅದೇ ರೀತಿ ಇದು ಫ್ಲೋಯಮ್ ಇಲ್ಲಿದೆ ನೋಡಿ, ಇದು ಇಲ್ಲಿ ಕಂಡುಬರುವಂಥದ್ದು ಫ್ಲೋಯಮ್, ಇದು ಈ ರೀತಿ ಇರೋ ಈ ಇರ್ತಕ್ಕಂಥದ್ದು ಕ್ಸೈಲಮ್. ವ್ಯಾಸ್ಕುಲರ್ ಬಂಡಲ್ಸ್ ಅರ್ಥ ಆಯ್ತಾ? ವ್ಯಾಸ್ಕುಲರ್ ಬಂಡಲ್ಸ್ ಅಂದರೆ ಕ್ಸೈಲಮ್ ಮತ್ತು ಫ್ಲೋಯಮ್. ಇವುಗಳ ಚಿತ್ರ ನೋಡಿ. ಇವ ಈ ಒಂದು ಅಡ್ಡ ಸೀಳಿಕೆಯ ಭಾಗದಲ್ಲಿ ಯಾವ ರೀತಿ ವಿಧ ಯಾವ ವಿಧದ ಕ್ಸೈಲಮ್ ಮತ್ತು ಫ್ಲೋಯಮ್ಗಳು ವ್ಯಾಸ್ಕುಲರ್ ಬಂಡಲ್ಸ್ ಇದೆ ಅನ್ನೋದನ್ನು ನಾವು ಚಿತ್ರದಲ್ಲಿ ನೋಡ್ಬೋದು. ಈ ಹಾಗಾದರೆ ಫಸ್ಟ್ ಕ್ಸೈಲಮ್ನ ತಗೋಣ. ವ್ಯಾಸ್ಕುಲರ್ ಬಂಡಲ್ಸ್ ಅಂದರೆ ಕ್ಸೈಲಮ್ ಮತ್ತು ಫ್ಲೋಯಮ್. ಇದೆರಡು ಯಾವುದಕ್ಕೆ ಉದಾಹರಣೆ? ಕಾಂಪ್ಲೆಕ್ಸ್ ಟಿಶ್ಯೂಸ್ಗೆ, ಸಂಕೀರ್ಣ ಶಾಶ್ವತ ಅಂಗಾಂಶಕ್ಕೆ ಒಂದು ಉದಾಹರಣೆ ಅಂದರೆ ಕ್ಸೈಲಮ್ ಮತ್ತು ಫ್ಲೋಯಮ್. ಹಾಗಾದರೆ ಫಸ್ಟ್ ಒನ್ ಕ್ಸೈಲಮ್ ಬಗ್ಗೆ ಡಿಸ್ಕಸ್ ಮಾಡೋಣ. ಕ್ಸೈಲಮ್ ಕನ್ಸಿಸ್ಟಿಂಗ್ ಆಫ್ ಟ್ರಕೀಡ್ಸ್. ಏನು? Xylem tracheids, vessels, xylem parenchyma and xylem fibre. Xylem consisting of, xylem ಅಂಗಾಂಶವು ಏನನ್ನ ಒಳಗೊಂಡಿದೆ? ಟ್ರಕೀಡ್ಸ್ ಅನ್ನು ಹೊಂದಿದೆ, ವೆಸಲ್ಸ್ ನಾಳಗಳನ್ನು ಹೊಂದಿದೆ, ಕ್ಸೈಲಮ್ ಪ್ಯಾರನ್ಕೈಮಾ, ಕ್ಸೈಲಮ್ ಪ್ಯಾರನ್ಕೈಮಾ ಅಂತಲೇ ಕರೀತಾರೆ, ಆ್ಯಂಡ್ ಕ್ಸೈಲಮ್ ಫೈಬರ್, ಕ್ಸೈಲಮ್ ನಾರುಗಳು ಅಂತೇಳಿ ಕರೀತಾರೆ. ಈ ರೀತಿಯಾದ ನಾಲ್ಕು ವಿಧದ ಒಂದು ಅಂಗಾಂಶಗಳನ್ನು ಕ್ಸೈಲಮ್ ಟಿಶ್ಯೂ ಹೊಂದಿದೆ. Xylem consisting of tracheids, vessels, xylem parenchyma and types. Write the types of xylem tissues ಅಂತ ಹೇಳಿದ್ರೆ ನೀವು ಈ ನಾಲ್ಕನ್ನು ಬರಿಬೇಕು. ಟೈಪ್ಸ್, ವಿಧಗಳು, ಕ್ಸೈಲಮ್ ಅಂಗಾಂಶದ ವಿಧಗಳು ಯಾವ್ದ್ಯಾವುದು? ಟ್ರಕಿಡ್ಸ್ ಮತ್ತು ನಾಳಗಳು vessels, xylem parenchyma and xylem fiber. See next, the cells have thick walls. ಈ ಕ್ಸೈಲಮ್ನ ಸೆಲ್ಸ್ ಜೀವಕೋಶಗಳು ಯಾವ ರೀತಿ ಇರುತ್ತೆ? ದಪ್ಪವಾದ ಕೋಶಭಿತ್ತಿಯನ್ನು, ಥಿಕ್ ವಾಲ್ಸ್, ದಪ್ಪವಾದ ಕೋಶಭಿತ್ತಿಯನ್ನು ಹೊಂದಿದ್ದು, and many of them are dead cells. ಕ್ಸೈಲಮ್ನ ಅಂಗಾಂಶಗಳು ಸಾಮಾನ್ಯವಾಗಿ ಎಲ್ಲವೂ ಯಾವ ರೀತಿಯಾಗಿರುತ್ತಂತೆ? ಡೆಡ್ ಸೆಲ್ಸ್ ಅಂತೆ, ನಿರ್ಜೀವವಾಗಿರುತ್ತವೆ. ಕ್ಸೈಲಮ್ನ ಜೀವಕೋಶಗಳು ದಪ್ಪವಾದ ಕೋಶಭಿತ್ತಿಯನ್ನು ಹೊಂದಿದ್ದು ಅವುಗಳ ಕ್ಸೈಲಮ್ನ ಜೀವಕೋಶಗಳು ಸಾಮಾನ್ಯವಾಗಿ ನಿರ್ಜೀವ ಜೀವಕೋಶಗಳಾಗಿವೆ. ಟ್ರಕಿಡ್ಸ್, ಅದರಲ್ಲಿ ಫಸ್ಟ್ ಒನ್ ನೋಡೋಣ. ಟ್ರಕಿಡ್ಸ್ ಆ್ಯಂಡ್ ವೆಸಲ್ಸ್ ಎರಡನ್ನೂ ಒಟ್ಟಿಗೆ ಎರಡರ ಫಂಕ್ಷನ್ನ ಕೊಟ್ಟಿದ್ದಾರೆ. Tracheids and vessels are tubular structure ಅಂತೆ, ಕೊಳವೆ ಆಕಾರದ. ಇನ್ನು ಟ್ರಕಿಡ್ಸ್ ಮತ್ತು ವೆಸಲ್ಸ್ ಅದ್ರ ಚಿತ್ರದಲ್ಲಿ ನೋಡೋಣ. ನೋಡಿ, ಕೊಳವೆ ಆಕಾರನೇ ಇದೆ ಅಲ್ವಾ? ಇದು ಕ್ಸೈಲಮ್, ಸಾರಿ ಸಾರಿ ಇದು ಫ್ಲೋಯಮ್, ಇದು ಕ್ಸೈಲಮ್.
ಏನು ಇದ್ರೊಳ ಈ ಫ್ಲೋ ಕ್ಸೈಲಮ್ನ ಒಳಭಾಗದಲ್ಲಿ ಕಂಡುಬರುವಂಥ ನಾಲ್ಕು ವಿಧದ ಕ್ಸೈಲಮ್ ಅಂಗಾಂಶಗಳಿವೆ. ಅದರಲ್ಲಿ ಟ್ರಕೀಡ್ಸು, ವೆಸಲ್ಸು, ಕ್ಸೈಲಮ್ ಪ್ಯಾರನ್ಕೈಮಾ, ಇನ್ನೊಂದು ಕ್ಸೈಲಮ್ ಫೈಬರ್ಸ್ ಕೊಟ್ಟಿಲ್ಲ ಚಿತ್ರಣ, ಮೂರಿದೆ. But tracheids and vessels are tubular structure. Tubular ಅಂದರೆ ಕೊಳವೆ ಆಕಾರ, ಕೊಳವೆ ಆಕಾರನೇ ಇದೆ ಅಲ್ವಾ? ಟ್ಯೂಬ್ಯುಲಾರ್ ಸ್ಟ್ರಕ್ಚರ್ನ ಹೊಂದಿದೆ. This allows them to transport water and minerals vertically. ಈ ಕ್ಸೈಲಮ್ನ ಈ ಅಂಗಾಂಶಗಳು ಏನು ಮಾಡುತ್ತೆ ಈ ಟ್ರಕಿಡ್ಸ್ ಮತ್ತು vessels? These allows them to transport of water and minerals vertically ಇದೆ. ಏನು ಸಸ್ಯಗಳಲ್ಲಿ ನೀರು ಮತ್ತು ಲವಣಗಳನ್ನು ಮೇಲ್ಮುಖವಾಗಿ ಸಾಗುವಂತೆ ಸಹಾಯ ಮಾಡುತ್ತಂತೆ. ಎಷ್ಟು ವಿಚಿತ್ರ ನೋಡಿ. ಈ ನ್ಯೂಟನ್ ಲಾ ಪ್ರಕಾರ ಹೋದರೆ ಮೇಲೆ ಭೂಮಿ ಮೇಲೆ ಎಸೆದಂಥ ಎಲ್ಲ ವಸ್ತುಗಳು, ಐನ್ಸ್ಟೈನ್ ಸಾರಿ ಹ್ಞೂ ಅವ್ರ ಪ್ರಕಾರ ಹೋದರೆ ಗ್ರಾವಿಟೇಷನಲ್ ಫೋರ್ಸು, ಐನ್ಸ್ಟೈನ್ ಪ್ರಕಾರ ಏನು ಗ್ರಾವಿಟೇಷನಲ್ ಫೋರ್ಸ್ಗೆ ಮೇಲೆ ಹೋದಂಥ ಎಲ್ಲ ವಸ್ತುಗಳು ಕೆಳವಾಗಿ ಬರುತ್ತೆ, ಕೆಳಮುಖವಾಗಿ ಕೆಳಗೆ ಬಿದ್ದೋಗುತ್ತೆ ಅಲ್ವಾ? ಒಂದು ಆ್ಯಪಲ್ಲು ಮರದಿಂದ ಕೆಳಗೆ ಬೀಳುತ್ತೆ. ನಾವೇನಾದರೂ ಒಂದು ಪೀಸ್ ಆಫ್ ಚಾಕ್ನ ಅಥವಾ ಬಾಲ್ನ ಮೇಲೆ ಎಸೆದ್ರೆ ಅದು ಕೆಳಗೆ ಬಂದು ಬೀಳುತ್ತೆ. ಅಂದರೆ ಸಸ್ಯಗಳಲ್ಲಿ ಎಂಥ ಅದ್ಭುತವಾದಂಥ ಪ್ರಕ್ರಿಯೆ ನಡೆಯುತ್ತೆ ನೋಡಿ. ಬೇರುಗಳಿಂದ ಹೀರಿಕೆಯಾದಂತಹ ನೀರು ಮತ್ತು ಲವಣಗಳು ಸಸ್ಯದ ಮೇಲ್ಮುಖವಾಗಿ ಹೀರಿಕೆಯಾಗುತ್ತಂತೆ. ಮೇಲ್ಮುಖವಾಗಿ ಹೀರಿಕೆಯಾಗಿ ಸಸ್ಯದ ಎಲ್ಲ ಭಾಗಗಳು, ಎಲೆ, ಕಾಂಡ, ಆಯ್ತಾ ಆಯ್ತಾ ಹೂವು, ಬ್ರಾಂಚಸ್ಗಳು ಎಲ್ಲ ಕಡೆಗೂ ಕೆಳಗಡೆಯಿಂದ ಮೇಲ್ಮುಖವಾಗಿ ಅಲ್ವಾ, ಕೆಳಗಿಂದ ಮೇಲಕ್ಕೆ ಹೀರಿಕೆ ಆಗುತ್ತೆ. ಯಾವುದರ ಸಹಾಯದಿಂದ? ಸಸ್ಯ ಜೀವಕೋಶದಲ್ಲಿ ಕಂಡುಬರುವಂತಹ ಸಂಕೀರ್ಣ ಶಾಶ್ವತ ಅಂಗಾಂಶದ ಕ್ಸೈಲಮ್ನಲ್ಲಿ ಕಂಡುಬರುವ ಟ್ರಕೀಡ್ಸ್ ಮತ್ತು ವೆಸಲ್ಸ್ಗಳು ಸಸ್ಯಗಳಲ್ಲಿ ನೀರು ಮತ್ತು ಲವಣಗಳನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಮೇಲ್ಮುಖವಾಗಿ ಸಾಗಿಸುತ್ತೆ. ಅರ್ಥ ಆಯ್ತಾ? ಸಸ್ಯದಲ್ಲಿ ಬೇರುಗಳ ಮೂಲಕ ನೀರು ಮತ್ತು ಲವಣ ಹೇಗೆ ತಗೊಂಡೋಗುತ್ತೆ, ಹೇಗೆ ಹೀರ್ಕೊಳ್ಳುತ್ತೆ ಅಂತ ಅರ್ಥ ಆಯ್ತಾ? ಎಷ್ಟು ಚೆನ್ನಾಗಿದೆ ಇದು process. Yes, see. Tracheids and vessels are tubular structure and these allows them transport of water and minerals vertically. ಅರ್ಥ ಆಯ್ತಾ? The parenchyma stores food food. ಅದೇ ರೀತಿ ಪ್ಯಾರನ್ಕೈಮಾ, ಕ್ಸೈಲಮ್ ಪ್ಯಾರನ್ಕೈಮಾ ಇದೆಯಲ್ಲ ಈ ಚಿತ್ರದಲ್ಲಿರ್ತಕ್ಕಂಥದ್ದು, ಸೈಟೋಪ್ಲಾಸಮ್ ಇದೆ, ನ್ಯೂಕ್ಲಿಯಸ್ ಇದೆ. ಇದೇನು ಮಾಡುತ್ತೆ? ಫುಡ್ಡನ್ನು ಸ್ಟೋರ್ ಮಾಡುತ್ತಂತೆ, ಆಹಾರವನ್ನು ಸಂಗ್ರಹಿಸುತ್ತೆ. And helps in the side wise conduction of water. ಅದಲ್ಲದೆ ಏನು ಪಾರ್ಶ್ವ ಭಾಗದಲ್ಲಿ ನೀರು ಸಾಗಾಣಿಕೆ ಆಗುವಂತೆ ಸೈಡ್ ವೈಸಲ್ಲಿ, ಆಯ್ತಾಯ್ತಾ? ಆಹಾರವನ್ನು ಸಂಗ್ರಹಿಸುವ ಜೊತೆಗೆ ಪಾರ್ಶ್ವ ಸಸ್ಯಗಳಲ್ಲಿ ಏನು ಮಾಡುತ್ತಿದ್ದು ನೀರಿನ ಪಾರ್ಶ್ವ ಹರಿಯುವಿಕೆಗೆ, ಪಾರ್ಶ್ವವಾಗಿ ನೀರು ಹರಿಯುವಿಕೆಗೆ ಏನು ಮಾಡುತ್ತೆ? ಝೈಲ ಝೈಲಮ್ ಪ್ಯಾರನ್ಕೈಮ ಹೆಲ್ಪ್ ಮಾಡುತ್ತೆ. Store food and helps in side wise conduction of water. ನೀರು ಪಾರ್ಶ್ವ ಭಾಗದಲ್ಲಿ ಹರಿಯುವಿಕೆಗೆ, ಸೈಡ್ ವೈಸಲ್ಲಿ ಹರಿಯುವಿಕೆಗೆ ಪ್ಯಾರನ್ಕೈಮ ಹೆಲ್ಪ್ ಮಾಡುತ್ತೆ. ಫೈಬರ್ಸ್, ಅದೇ ರೀತಿ ಝೈಲಮ್ ಫೈಬರ್ಸ್, ಅದರದ್ದು ಪಿಕ್ಚರ್ ಕೊಟ್ಟಿಲ್ಲ, ನನಗೇನಾದ್ರು ಅವೈಲಬಲ್ ಆದರೆ ನಾನು ಹಾಕ್ತೀನಿ. Fibers are mainly supportive in function. ಎಲ್ಲರಿಗೂ ಗೊತ್ತು ಫೈಬರ್ಸ್ದು ಕೆಲಸ ಏನು, mainly supportive in function. Xylem fibers, xylem ನಾರುಗಳು ಸಸ್ಯಕ್ಕೆ ಏನು ಸಪೋರ್ಟಿವ್ ಫಂಕ್ಷನನ್ನು ನೀಡುತ್ತಂತೆ. ಅಂದರೆ ಸಪೋರ್ಟಿವ್ ಅಂದರೆ ಏನು ನೀಡುತ್ತೆ? ಆ ಸಸ್ಯ ದೇಹಕ್ಕೆ ಬೇಕಾದಂತಹ ಪ್ರಧಾನವಾಗಿ ದೇಹಕ್ಕೆ ಆಧಾರ ಒದಗಿಸುವ ಕಾರ್ಯವನ್ನು ಮಾಡುತ್ತೆ. Xylem fibers are mainly, xylem fibers ಪ್ರಧಾನವಾಗಿ ಸಪೋರ್ಟಿವ್ ಇನ್ ಫಂಕ್ಷನ್, ಆ ಸಸ್ಯ ದೇಹಕ್ಕೆ ಅಗತ್ಯವಾದ ಆಧಾರವನ್ನು ಒದಗಿಸುವ ಕಾರ್ಯನಿರ್ವಹಿಸುತ್ತೆ. ಅಲ್ಲಿಗೆ ನಾಲ್ಕು ಸೆಲ್ಸ್ಗಳದ್ದು, ನಾಲ್ಕು ಟಿಶ್ಯೂಸ್ದು ಫಂಕ್ಷನ್ ಅರ್ಥ ಆಯಿತು. ಝೈಲಮ್ನ ನಾಲ್ಕು ವಿಧಗಳು, ಟ್ರಕಿಡ್ಸ್ ಮತ್ತು vessels, xylem parenchyma and xylem fibers. Tracheids ಮತ್ತು vessels transport of water and minerals vertically. Xylem parenchyma stores food and helps to sidewise conduction of water, and then fibers, xylem fibers helps to mainly supportive in function. ಆಯ್ತಾ? ನಾಲ್ಕರದು ನಾಲ್ಕು ಫಂಕ್ಷನ್ಸ್ಗಳು ಇದೆ. ಅರ್ಥ ಆಯ್ತಾ? ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಫ್ಲೋಯಮ್ ಮತ್ತು ಕಂಟಿನ್ಯೂ ಪಾಠನ ಮಾಡೋಣ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ಅರ್ಥ ಆದರೆ ಅದನ್ನು ಮಾಡಿ. ಆ್ಯಂಡ್ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಿ. ಆ್ಯಂಡ್ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೂ ತ್ರೀ ಟೈಮ್ಸ್ ಓದಿ ಅಂಡರ್ಲೈನ್ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ವರ್ಡ್ಸ್ನ. ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ then ಆ ಹೋಮ್ವರ್ಕ್ ಕ್ವಶನ್ ಆನ್ಸರ್ ಮಾಡಿದಿನ ನಿಮ್ಮ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ನಾನು ಕೊಡ್ತೀನಲ್ಲ, ಅದರ ಆದಮೇಲೆ ಅದನ್ನು ನೋಟ್ಸ್ ಮಾಡ್ಕೊಂಡ್ಮೇಲೆ ಅದರ ನೆಕ್ಸ್ಟ್ ಪೇಜಲ್ಲಿ ಅಡಿಷನಲ್ ಕ್ವಶನ್ ಅಂತ ಹಾಕೊಂಡು ಎಲ್ಲ ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಅಲ್ಲಿ ಬರ್ಕೊಳ್ಳಿ. ನಿಮ್ಮ ಟೆಕ್ಸ್ಟ್ ಬುಕ್ ರೀಡ್ ಮಾಡಿದಾಗ ಆಗುತ್ತೆ. ನಿಮ್ಮ ಟೆಸ್ಟು ಎಕ್ಸಾಮ್ಸ್ಗಳಲ್ಲಿ ಏನಾದರೂ text book inside question and answers ಕೊಟ್ಟರೆ ಅದಕ್ಕೆ ಅಲ್ಲಿ ಆನ್ಸರ್ಸು ಸಿಗುತ್ತೆ. ಆ್ಯಂಡ್ ಟೆಂತ್ ಪಿ ಯುಗೆಲ್ಲ ನೀವು ಹೆಚ್ಚೆಚ್ಚು ಟೆಕ್ಸ್ಟ್ ಬುಕ್ ಓದಷ್ಟು ನಿಮ್ಗೆ ತುಂಬ ಯೂಸ್ ಆಗುತ್ತೆ. ಸೈನ್ಸಲ್ಲಿ text book reading is the better way of learn, it's very helpful. ಯಾಕಂದರೆ ಟೆಂತಿಗೆ line to line text book inside ಕ್ವಶನ್ಸ್ನ ತೆಗೆಯುವಂಥದ್ದು. ಅದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಕ್ಲಾಸಸ್ನ ಟೂ ತ್ರೀ ಟೈಮ್ ಆಡಿಯೋನ ಕೇಳಿ, ಅರ್ಥ ಆಗುತ್ತೆ. ಅರ್ಥ ಆಗಲಿಲ್ಲ ಅಂದರೆ ಯಾ ಅದನ್ನು ಕಮೆಂಟ್ ಮಾಡಿ. ಅರ್ಥ ಮಾಡಿಕೊಂಡು ಆಮೇಲೆ ಕಾನ್ಸೆಪ್ಟ್ ಅರ್ಥ ಆದಮೇಲೆ ನೀಟಾಗಿ ಈಸಿ ಆಗುತ್ತೆ, ನೀವು ಆನ್ಸರ್ ಮಾಡ್ಬೋದು. ಸೈನ್ಸ್ ಏನು ತುಂಬ ಏನು ಟಫ್ ಅಲ್ಲ, ಅರ್ಥ ಆಯ್ತಾ? ಓಕೆ ಮಾಡಿ ಸ್ಟೂಡೆಂಟ್, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is complex permanent tissue?
Give an example of vascular bund. Uh, give an example of complex. What is complex tissues and give example. First question, complex tissue ಅಂದರೆ ಏನು, ಅದಕ್ಕೆ ಎಕ್ಸಾಂಪಲ್ನ ಕೊಡಿ. Dash is called dash and dash is called a vascular bundle in plant tissue. ಸಸ್ಯ ಅಂಗಾಂಶದಲ್ಲಿ ವಾಹಕ ಅಂಗಾಂಶಗಳು ಅಂತೇಳಿ ಯಾವುದನ್ನು ಕರೀತಾರೆ? Which tissue are called, ಅಥವಾ ಫಿಲ್ ಇನ್ the blanks ಸರಿ, which tissues are called vascular bundles in plant tissue ಅಂತ ಕೇಳಿದ್ರು ನೀವು ಬರೀಬೇಕು. ಅದಕ್ಕೆ ಪಾಠ ಮಾಡ್ಬೇಕಾದ್ರೆ ಹೇಳಿದ್ದೀನಿ, ಅದನ್ನು ಆನ್ಸರ್ ಮಾಡಿ. And write the types of xylem tissues and write the types and functions of xylem tissues. ಅದು write types write the types of xylem tissue ಬೇಕಾದ್ರೆ ಅದನ್ನು ಒಂದು ಕ್ವಶನ್ ಮಾಡ್ಕೊಳ್ಳಿ. ಅದು ನಾಲ್ಕು ವಿಧದ ಕ್ಸೈಲಮ್ ಟಿಶ್ಯೂನ ಬರೆದ್ಬಿಡಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ಗೆ write the functions of xylem tissues, xylem ಅಂಗಾಂಶದ ಕಾರ್ಯವನ್ನು ತಿಳಿಸಿ. ಇಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಪ್ಲೇಲಿಸ್ಟ್ ಚೆಕ್ ಮಾಡಿ, ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಒನ್ ಬೈ ಒನ್ ಸಿಗುತ್ತೆ. ಓಕೆನಾ? Okay my dear student, thank you.